ಜಿಲ್ಲಾಧಿಕಾರಿ ಮದುವೆ ಒಂದರಲ್ಲಿ ಊಟ ಮಾಡಲು ಹೋದಾಗ ಅಲ್ಲಿ ಜಿಲ್ಲಾಧಿಕಾರಿಯ ಸ್ವಂತ ಹೆಂಡತಿ ಪಾತ್ರೆ ತೊಳೆಯುತ್ತಾ ಇದ್ದಳು. ಹೆಂಡತಿ ಪಾತ್ರೆ ತೊಳೆಯುತ್ತಿರುವುದು ಜಿಲ್ಲಾಧಿಕಾರಿ ನೋಡ್ದ. ಆಮೇಲೆ ಅಲ್ಲಿ ಏನಾಯ್ತು ನೋಡಿದ್ರೆ ನೀವೆಲ್ಲ ಶಾಕ್ ಆಗ್ತೀರಾ. ಫ್ರೆಂಡ್ಸ್, ಮುಂದೆ ವಿಡಿಯೋ ನೋಡೋಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಲು ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನೀವು ಯಾವ ಊರಿನಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಏನು, ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮಳೆ ಲೈಟಾಗಿ ಬರ್ತಾ ಇತ್ತು. ಒಂದು ದೊಡ್ಡ ಕಲ್ಯಾಣ ಮಂಟಪ. ಕಲ್ಯಾಣ ಮಂಟಪ ಸೀರಿಯಲ್ ಲೈಟ್ಗಳಿಂದ ಜಗಮಗ ಹೊಳಿತಾ ಇತ್ತು. ಮಂಟಪದ ಒಳಗಡೆ ಮದುವೆಯ ವಾತಾವರಣ ಇತ್ತು. ಮದುವೆಗೆ ಬಂದಿದ್ದ ಸಂಬಂಧಿಕರು, ನಾದಸ್ವರ ಬಾರಿಸರು ಎಲ್ಲರಿಂದ ಮದುವೆ ಮಂಟಪದಲ್ಲಿ ಖುಷಿ ಖುಷಿಯ ವಾತಾವರಣ ಇತ್ತು. ಜಿಲ್ಲಾಧಿಕಾರಿ ಸಂಜಯ್ ತಮ್ಮ ಕಾರಿಂದ ಕೆಳಗಡೆ ಇಳಿಯುತ್ತಾರೆ. ಜಿಲ್ಲಾಧಿಕಾರಿ ಬಿಳಿ ಶರ್ಟ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ನಲ್ಲಿ ಒಳ್ಳೆ ಸಿನಿಮಾ ಹೀರೋ ರೀತಿ ಕಾಣಿಸ್ತಾ ಇದ್ರು. ಇವತ್ತು ಡಿಸಿ ಸಂಜಯ್ನ ಮುಖ್ಯ ಅತಿಥಿಯಾಗಿ ಮದುವೆಗೆ ಆಹ್ವಾನ ಮಾಡಲಾಗಿತ್ತು. ಇಲ್ಲಿ ಮದುವೆ ಆಗ್ತಿದ್ದ ಹುಡುಗನ ತಂದೆ ಆ ಸಿಟಿಯ ಬಹು ದೊಡ್ಡ ಬಿಸ್ನೆಸ್ ಮ್ಯಾನ್. ಹೀಗಾಗಿ ಎಲ್ಲರ ಕಣ್ಣುಗಳು ಜಿಲ್ಲಾಧಿಕಾರಿ ಸಂಜಯ್ ಮೇಲೇನೇ ಇತ್ತು. ಡಿಸಿನ ನೋಡ್ತಿದ್ದ ಹಾಗೆ ಅಲ್ಲಿದ್ದ ಜನಗಳು ದಾರಿ ಬಿಟ್ಟು ಕೊಡ್ತಾ ಇದ್ರು. ಮದುವೆಯಲ್ಲಿ ಭರ್ಜರಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಜಿಲ್ಲಾಧಿಕಾರಿ ವಧುವರರಿಗೆ ಶುಭಾಶಯ ಹೇಳಿ ಊಟದ ಹಾಲಿಗೆ ಹೋಗಿ ಒಂದು ಟೇಬಲ್ನ ಚೇರ್ನ ಮೇಲೆ ಕೂತುಕೊಳ್ಳುತ್ತಾರೆ. ಅಡುಗೆಯವರು ತಲೆ ತಗ್ಗಿಸಿಕೊಂಡು ಊಟ ಬಡಿಸುತ್ತಿದ್ದರು. ಆಗಲೇ ಜಿಲ್ಲಾಧಿಕಾರಿ ಒಂದು ಮೂಲೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದ ಒಬ್ಬಳು ಮಹಿಳೆನ ನೋಡ್ತಾರೆ. ಈ ಮಹಿಳೆ ತುಂಬಾ ಹಳೆಯ ಸೀರೆ ಹಾಕಿಕೊಂಡಿದ್ದಳು. ತಲೆ ಕೂದಲು ಕೆದಡಿತ್ತು. ಮಹಿಳೆಯ ಮುಖದಲ್ಲಿ ಸುಸ್ತು ಎದ್ದು ಕಾಣಿಸ್ತಾ ಇತ್ತು. ಈ ಮಹಿಳೆ ವಿಪರೀತವಾಗಿ ಬೆವರುತ್ತಾ ಇದ್ದಳು. ಕಲೆಕ್ಟರ್ಗೆ ಶಾಕ್. ಈ ಮಹಿಳೆನ ನೋಡ್ತಿದ್ದ ಹಾಗೆ ಜಿಲ್ಲಾಧಿಕಾರಿ ಶಾಕ್ ಆಗ್ತಾರೆ. ಹೃದಯ ಬಡಿತ ಜಿಲ್ಲಾಧಿಕಾರಿಯವರದ್ದು ತುಂಬಾನೇ ಜೋರಾಗುತ್ತೆ. ತುಂಬಾ ಡೀಪ್ ಆಗಿ ಡಿಸಿ ಕಲೆಕ್ಟರ್ ಆ ಮಹಿಳೆನ ನೋಡ್ತಾರೆ. ಈ ಮಹಿಳೆ ಡಿಸಿ ಸಂಜಯ್ನ ಸ್ವಂತ ಧರ್ಮಪತ್ನಿ. ಒಂದು ಕ್ಷಣ ಆಕಾಶವೇ ಕೆಳಗೆ ಬಿದ್ದು ಹೋದಂತೆ ಆಗುತ್ತೆ. ಎಲ್ಲರ ಖುಷಿ ಒಂದೇ ಕ್ಷಣದಲ್ಲಿ ಮಾಯವಾಗಿ ಬಿಟ್ಟಿತ್ತು. ಡಿಸಿ ಊಟದ ಚೇರ್ನಿಂದ ಮೇಲಕ್ಕೆ ಎದ್ದೇಳಲು ಪ್ರಯತ್ನ ಮಾಡ್ತಾರೆ. ಆಗ ಡಿಸಿನ ಮದುವೆಗೆ ಕರೆದಿದ್ದ ಬಿಸಿನೆಸ್ ಮ್ಯಾನ್, ಸರ್ ಕೂತ್ಕೊಳ್ಳಿ ಸರ್, ಊಟ ಮಾಡಿ, ಊಟ ತಣ್ಣಗೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಕಲೆಕ್ಟರ್ ಸಂಜಯ್ ನಗ್ತಾರೆ, ಆದರೆ ಇವರ ಕಣ್ಣುಗಳು ಒದ್ದೆಯಾಗಿರುತ್ತೆ. ಎಲೆ ಮೇಲೆ ಬಾರಿ ಭರ್ಜರಿ ಭೋಜನ ಬಡಿಸಲಾಗುತ್ತಿತ್ತು. ಎದುರಿಗೆ ಸ್ವಂತ ಹೆಂಡತಿ ಪಾತ್ರೆ ತೊಳಿತಾ ಇದ್ಲು. ಕಲೆಕ್ಟರ್ ಅವರ ಕೈಬೆರಳುಗಳು ಗಡಗಡ ಅಂತ ನಡುಗುತ್ತದೇ ಇತ್ತು. ಕೈನಲ್ಲಿದ್ದ ಸ್ಪೂನ್ ಕಂಟ್ರೋಲ್ ತಪ್ಪುತ್ತಾ ಇತ್ತು. ಕಲೆಕ್ಟರ್ ಮತ್ತೆ ತಲೆ ಎತ್ತಿ ತಮ್ಮ ಹೆಂಡತಿನ ನೋಡ್ತಾರೆ. ಅವಳೇ ಆಶಾ, ಡಿಸಿ ರವರ ಹೆಂಡತಿ. ಡಿಸಿ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವವಾಯಿತು. ಇವಳು ಇಲ್ಲಿ ಹೇಗೆ ಬಂದಳು? ಆಶಾ ಯಾಕೆ ಈ ರೀತಿ ಮದುವೆ ಮಂಟಪದಲ್ಲಿ ಪಾತ್ರೆ ತುಳಿತಾ ಇದ್ದಾಳೆ?
ಎಲೆ ಮೇಲೆ ರುಚಿ ರುಚಿಯಾದ ತಿಂಡಿ ತಿನಿಸುಗಳು ಇದ್ದರೂ ಕೂಡ ಡಿಸಿಗೆ ಅವುಗಳನ್ನು ತಿನ್ನೋಕೆ ಮನಸ್ಸು ಬರ್ತಾ ಇರ್ಲಿಲ್ಲ. ಮದುವೆ ಸಂಭ್ರಮ, ಡೋಲು, ಜನಗಳ ಮಾತು ಇದ್ಯಾವುದೂ ಡಿಸಿಗೆ ಕೇಳಿಸ್ತಾ ಇರ್ಲಿಲ್ಲ. ಬರೀ ಹೆಂಡತಿ ಕೈಬಳೆ ಶಬ್ದ, ಪಾತ್ರೆ ಶಬ್ದ ಮಾತ್ರ ಡಿಸಿಗೆ ಕೇಳಿಸ್ತಾ ಇತ್ತು. ಮನಸ್ಸು ಎದ್ದು ಹೋಗು, ಅವಳ ಜೊತೆ ಮಾತಾಡು ಅಂತ ಹೇಳ್ತಾ ಇತ್ತು. ಆದರೆ ಸಂಜಯ್ನ ಅಧಿಕಾರ ಇದಕ್ಕೆ ತಡಿತಾ ಇತ್ತು. ಇಷ್ಟಕ್ಕೂ ಸಂಜಯ್ ಒಬ್ಬ ಜಿಲ್ಲಾಧಿಕಾರಿ ಹಾಗೂ ಇದು ಒಂದು ದೊಡ್ಡ ಶ್ರೀಮಂತ ವ್ಯಕ್ತಿಯ ಮಗನ ಮದುವೆ. ಸರ್, ನಿಮಗೆ ಇನ್ನೂ ಏನಾದರೂ ಬೇಕಾ ಅಂತ ಸಪ್ಲೈಯರ್ ಕೇಳ್ತಾನೆ. ಇದು ಡಿಸಿಗೆ ಕೇಳಿಸಲೇ ಇಲ್ಲ. ಡಿಸಿ ಕಿವಿಗೆ ಕೇವಲ ಹೆಂಡತಿ ಪಾತ್ರೆ ತೊಳೆಯುವ ಶಬ್ದ ಮಾತ್ರ ಕೇಳಿಸ್ತಾ ಇತ್ತು. ದಿಢೀರನೆ ಆಶಾ ಕೈಯಿಂದ ಜಾರಿ ಒಂದು ತಟ್ಟೆ ದಪ್ಪ ಅಂತ ಕೆಳಗೆ ಬಿದ್ದು ಬಿಡುತ್ತೆ. ಪ್ಲೇಟ್ ಬಿದ್ದ ಶಬ್ದಕ್ಕೆ ಅಲ್ಲಿದ್ದವರೆಲ್ಲ ವಿಚಿತ್ರ ರೀತಿಯಲ್ಲಿ ಆಶಾನ ನೋಡ್ತಾರೆ. ಅಲ್ಲಿದ್ದ ನೆಂಟರಲ್ಲಿ, ಸಂಬಂಧಿಕರಲ್ಲಿ ಒಬ್ಬಳು ಮಹಿಳೆ, ಏನಮ್ಮ ನೋಡ್ಕೊಂಡು ತಾನೇ ಪಾತ್ರೆ ತೊಳಿಬೇಕಲ್ವಾ ಅಂತ ಆಶಾ ಬೈತಾರೆ. ಗಾಬರಿ ಗಾಬರಿಯಾಗಿ ಆಶಾ ತಟ್ಟೆನ ಎತ್ತಿಕೊಳ್ಳುತ್ತಾಳೆ. ಆಗ ಡಿಸಿ ಸಂಜಯ್ ಗಂಡನ ಆಶಾ ಒಂದು ಸೆಕೆಂಡ್ ನೋಡಿ ತನ್ನ ತಲೆ ತಗ್ಗಿಸಿಬಿಡ್ತಾಳೆ. ಅಯ್ಯಯ್ಯೋ, ನೋಡಿಬಿಟ್ರಾ ನನ್ನ ಗಂಡ ಈ ಸ್ಥಿತಿಯಲ್ಲಿ ನೋಡಿಬಿಟ್ರಾ ಅಂತ ಆಶಾ ತನ್ನ ತಲೆ ತಗ್ಗಿಸಿಬಿಡ್ತಾಳೆ. ಆಗಲೇ ಆಶಾಳ ಮೈಮೇಲೆ ಆಗಿದ್ದ ಗಾಯಗಳನ್ನು ನೋಡಿ ಡಿಸಿ ಶಾಕ್ ಆಗ್ತಾರೆ. ಹಿಂದೆಯಿಂದ ಬಿಸಿನೆಸ್ ಮ್ಯಾನ್, ಬಿಡಿ ಕಲೆಕ್ಟರ್ ಸರ್, ಇಂಥವರೆಲ್ಲ ಹೀಗೇನೆ, ಇವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಹೇಳ್ತಾರೆ. ಡಿಸಿ ನಿರ್ಧಾರ. ನಕ್ಕ ಡಿಸಿ ಸ್ಪೂನ್ ಕೆಳಗೆ ಇಟ್ಟು ಚೇರ್ನಿಂದ ಊಟ ಅರ್ಧಕ್ಕೆ ಬಿಟ್ಟು ಮೇಲೆ ಎದ್ದು ಸೀದಾ ಆಶಾ ಪಾತ್ರೆ ತೊಳಿತಿದ್ದ ಜಾಗ ಬಳಿಗೆ ಡಿಸಿ ಸಾಹೇಬರು ಹೋಗ್ತಾರೆ. ಡಿಸಿರವರ ಒಂದೊಂದು ಹೆಜ್ಜೆಯೂ 100 ಹೆಜ್ಜೆಗಳಿಗೆ ಸಮ. ಡಿಸಿರವರ ತಲೆಯಲ್ಲಿ ಎಲ್ಲಾ ಹಳೆಯ ನೆನಪುಗಳು ನೆನಪಿಗೆ ಬರಲು ಶುರುವಾಯಿತು. ಆಶಾನ ಮೊದಲ ಬಾರಿ ನೋಡಿದ್ದು, ಮೊದಲ ಬಾರಿ ಆಶಾಳ ಕೈಮುಟ್ಟಿದ್ದು ಎಲ್ಲವೂ ನೆನಪಾಗುತ್ತೆ ಅಂತ ಆಶಾ ಈಗ ಇಂತಹ ದುಸ್ಥಿತಿಯಲ್ಲಿ ಇರೋದು ನೋಡಿ ಡಿಶ್ ಸಂಜಯ್ಗೆ ತುಂಬಾನೇ ನೋವಾಗುತ್ತೆ. ಮದುವೆ ಮಂಟಪದಲ್ಲಿ ಎಸಿ ಆನ್ ಆಗಿದ್ರೂ ಆಶಾ ಬೆವರುತ್ತಿದ್ದ. ಏನೂ ಆಗದೆ ಇರುವಂತೆ ಆಶಾ ಈಗಲೂ ತನ್ನ ಪಾಡಿಗೆ ತಾನು ತಟ್ಟೆ ತೊಳೆಯುತ್ತಿದ್ದಳು. ಸಂಜಯ್ನ ನೋಡಿದರೂ ನೋಡದಂತೆ ಆಶಾ ವರ್ತಿಸುತ್ತಿದ್ದಳು. ಆಶಾ, ನೀನು ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಸಂಜಯ್ ಆಶಾನ ಪ್ರಶ್ನೆ ಮಾಡ್ತಾರೆ. ಒಂದು ಬಾರಿ ತಲೆ ಎತ್ತಿ ನೋಡಿದ ಆಶಾ ಮತ್ತೆ ತಲೆ ತಗ್ಗಿಸಿಬಿಡುತ್ತಾಳೆ. ಅಲ್ಲಿದ್ದ ಬೇರೆ ಪಾತ್ರೆ ತೊಳೆಯುತ್ತಿದ್ದ ಮಹಿಳೆಯರು ಕಲೆಕ್ಟರ್ನ ಮತ್ತು ಆಶಾನ ಇಬ್ಬರನ್ನು ನೋಡುತ್ತಾ ಗುಸುಗುಸು ಮಾತಾಡಲು ಶುರು ಮಾಡಿದರು. ಆಶಾ, ನೀನು ಇಲ್ಲಿ ಈ ರೀತಿ ಇರಬಾರದಿತ್ತು ಅಂತ ಸಂಜಯ್ ಹೇಳ್ತಾರೆ. ಗಂಡ ಎಷ್ಟೇ ಮಾತಾಡಿಸಿದರೂ ಆಶಾ ಮರು ಮಾತಾಡದೆ ತನ್ನ ಪಾಡಿಗೆ ತಾನು ಪಾತ್ರೆ ತೊಳಿತಾ ಇದ್ದಳು. ಮತ್ತೆ ಇಲ್ಲಿಗೆ ಬಂದಂತಹ ಬಿಸ್ನೆಸ್ ಮ್ಯಾನ್, ಅರೇ ಸರ್, ಇವರನ್ನೆಲ್ಲ ನೀವು ಯಾಕೆ ಮಾತಾಡಿಸುತ್ತೀರಾ? ಇವರೆಲ್ಲ ಇಷ್ಟಪಟ್ಟೇ ಕೆಲಸಕ್ಕೆ ಬಂದಿರುತ್ತಾರೆ. ಇವರನ್ನೆಲ್ಲ ಯಾರೂ ಬಲವಂತದಿಂದ ಈ ಕೆಲಸಕ್ಕೆ ಕರ್ಕೊಂಡು ಬಂದಿಲ್ಲ. ಇವರಿಗೆ ಹಣ ಸಿಗುತ್ತೆ, ಆದರೂ ನಾಟಕ ಮಾಡ್ತಾರೆ ಅಂತ ಬಿಸ್ನೆಸ್ ಮ್ಯಾನ್ ಹೇಳ್ತಾನೆ. ಬಿಸ್ನೆಸ್ ಮ್ಯಾನ್ನ ನೋಡ್ತಾ, ಎಷ್ಟು ಹಣ ಸಿಗುತ್ತೆ ಅವರಿಗೆಲ್ಲ ಅಂತ ಸಂಜಯ್ ಕೇಳ್ತಾರೆ. ಇವರ ಯೋಗ್ಯತೆಗೆ ತಕ್ಕಷ್ಟು ದುಡ್ಡು ಕೊಡ್ತೀವಿ, ಆದರೆ ಇವರ ಅತಿ ಆಸೆ ಯಾವತ್ತೂ ಕಡಿಮೆಯಾಗಲ್ಲ ಸರ್ ಅಂತ ಹೇಳಿ ಬಿಸ್ನೆಸ್ ಮ್ಯಾನ್ ವ್ಯಂಗ್ಯವಾಗಿ ನಗ್ತಾನೆ.
ಡಿಸಿ ಸರ್ ಮತ್ತೆ ತಮ್ಮ ಹೆಂಡತಿ ಮುಖಾನ ನೋಡ್ತಾರೆ. ಆಶಾ ಏನೋ ಹೇಳೋಕೆ ಬಯಸುತ್ತಿದ್ದಳು, ಆದರೆ ಹೇಳ್ತಾ ಇರ್ಲಿಲ್ಲ. ಆಶಾಳ ಮೈಮೇಲಿದ್ದ ಗಾಯ ನೋಡಿ ಯಾರು ನಿನಗೆ ಆಶಾ ಹೊಡೆದಿದ್ದು ಅಂತ ಸಂಜಯ್ ಕೇಳ್ತಾರೆ. ಅಲ್ಲಿದ್ದವರೆಲ್ಲ ಡಿಸಿಗೆ ಯಾಕೆ ಈ ಪಾತ್ರೆ ತೊಳೆಯುವ ವಿಷಯ ಅಂತ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆಶಾ ತನ್ನ ತಲೆ ಎತ್ತುತ್ತಾಳೆ, ಆದರೆ ಏನೂ ಮಾತಾಡೋದಿಲ್ಲ. ಆಮೇಲೆ ಮದುವೆ ಮಂಟಪದಲ್ಲಿ ಉದ್ವಿಗ್ನದ ವಾತಾವರಣ ಸೃಷ್ಟಿಯಾಯಿತು. ಪ್ರತಿಯೊಬ್ಬರೂ ಇವರಿಬ್ಬರನ್ನೇ ನೋಡ್ತಾ ಇದ್ದರು. ಡಿಸಿ ಸರ್ ಪಾತ್ರೆ ತೊಳೆಯುವವಳ ಜೊತೆ ಏನು ಮಾತಾಡ್ತಾ ಇದ್ದಾರೆ ಅಂತ ಅಲ್ಲಿದ್ದವರೆಲ್ಲ ಯೋಚನೆ ಮಾಡ್ತಾರೆ. ಹೆಂಡತಿ ಕೆನ್ನೆ ಮೇಲೆ ಮಾರ್ಕ್ ಬೀಳುವ ರೀತಿ ಹೊಡೆದಿದ್ದು ಯಾರು ಅಂತ ಡಿಸಿ ಸಂಜಯ್ ನೋಡ್ತಾ ಇರ್ತಾರೆ. ಆಗಲೇ ಅಲ್ಲಿದ್ದ ಗುಂಪಿನಿಂದ ಒಬ್ಬಳು ಮಹಿಳೆ ಮೆಲು ಧ್ವನಿಯಲ್ಲಿ ಈ ರೀತಿ ಹೇಳ್ತಾಳೆ, ಮಾಲೀಕರ ಹೆಂಡತಿ ತುಂಬಾ ಕೋಪಿಷ್ಟೆ, ನಿನ್ನೆ ಕೂಡ ಒಬ್ಬಳು ಹುಡುಗಿಗೆ ಹೊಡಿತಾ ಇದ್ದಳು ಅಂತ ಹೇಳ್ತಾಳೆ. ಡಿಸಿ ಸರ್ ಆಶಾಳ ಕೈ ಹಿಡ್ಕೊಂಡು ಯಾರು ಆಶಾ ನಿನಗೆ ಈ ರೀತಿ ಹೊಡೆದಿರೋದು ಹೇಳು ಅಂತ ಮತ್ತೆ ಕೇಳ್ತಾರೆ. ಆಶಾ ತಲೆ ಎತ್ತಿ ಸಂಜಯ್ನ ಕಣ್ಣುಗಳನ್ನೇ ನೋಡ್ತಾಳೆ. ಕೆಲ ಸಮಯ ಮದುವೆ ಮಂಟಪ ಮೌನವಾಯಿತು. ಸತ್ಯ ಬಯಲು ಮತ್ತು ನ್ಯಾಯ. ಸರ್, ನಿಮಗೆ ಯಾಕೆ ಇದೆಲ್ಲ? ಇದು ನಮ್ಮ ವೈಯಕ್ತಿಕ ವಿಷಯ. ಒಬ್ಬಳು ಪಾತ್ರೆ ತೊಳೆಯುವವಳ ವಿಷಯಕ್ಕಾಗಿ ಇಷ್ಟೊಂದು ಸೀರಿಯಸ್ ಆಗುವ ಅವಶ್ಯಕತೆ ಇಲ್ಲ ಸರ್ ಅಂತ ಬಿಸಿನೆಸ್ ಮ್ಯಾನ್ ಡಿಸಿ ಸರ್ಗೆ ಹೇಳ್ತಾನೆ. ಸಂಜಯ್ ಗುರಾಯಿಸಿಕೊಂಡು ಆ ಬಿಸಿನೆಸ್ ಮ್ಯಾನ್ನ ನೋಡ್ತಾರೆ. ಡಿಸಿ ಕೊಟ್ಟ ಲುಕ್ಗೆ ಸ್ವಲ್ಪ ಭಯಪಟ್ಟ ಬಿಸಿನೆಸ್ ಮ್ಯಾನ್, ಸರ್ ಸರ್, ಇವರೆಲ್ಲ ತುಂಬಾ ಚೀಪ್ ಜನ, ಇದು ನಮ್ಮ ಮನೆಯ ವಿಷಯ, ನೀವು ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಡಿಸಿಗೆ ಬಿಸಿನೆಸ್ ಮ್ಯಾನ್ ಹೇಳ್ತಾನೆ. ಡಿಸಿ ಬಿಸಿನೆಸ್ ಮ್ಯಾನ್ ಮಾತುಗಳನ್ನು ಕೇಳಿಸಿಕೊಳ್ಳುವುದಿಲ್ಲ. ಈಗಲೂ ಕೂಡ ಆಶಾಳನ್ನೇ ನೋಡುತ್ತಾ, ನಡಿ ಆಶಾ, ಇಲ್ಲಿಂದ ಹೋಗೋಣ ಅಂತ ಡಿಸಿ ಸಾಹೇಬ್ರು ಹೇಳ್ತಾರೆ. ಆಶಾ ಶಾಕ್ ಆಗಿ ಸಂಜಯ್ನ ನೋಡ್ತಾಳೆ. ಡಿಸಿರವರ ಮಾತಿಗೆ ಇಡೀ ಮದುವೆ ಮಂಟಪ ನಿಶಬ್ದವಾಗಿತ್ತು. ಡಿಸಿರವರ ಹಿಂದೇನೆ ಆಶಾ ಕೂಡ ನಡ್ಕೊಂಡು ಮದುವೆ ಮಂಟಪದಿಂದ ಇಬ್ಬರೂ ಹೊರಗಡೆ ಬರ್ತಾರೆ. ಹೊರಗೆ ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಗಾಳಿ ವಿಪರೀತವಾಗಿ ಬೀಸುತ್ತಾ ಇತ್ತು. ಎದುರಿಗೆ ಸರ್ಕಾರಿ ಕಾರು ಬಂದು ನಿಂತುಕೊಳ್ಳುತ್ತೆ. ಆದರೆ ಡಿಸಿ ಆ ಕಾರನ್ನು ಹತ್ತೋದಿಲ್ಲ. ಹಾಗೇ ನಡ್ಕೊಂಡು ಮದುವೆ ಮಂಟಪದಿಂದ ಹೊರಗೆ ಬರ್ತಾರೆ. ಮದುವೆ ಮಂಟಪದಲ್ಲಿ ಇದ್ದವರೆಲ್ಲ ಒಂದು ಕ್ಷಣ ಶಾಕ್ ಆಗ್ತಾರೆ. ಈ ಡಿಸಿ ಯಾಕೆ ಪಾತ್ರೆ ತುಳಿತಿದ್ದ ಹೆಂಗಸನ್ನು ತಮ್ಮ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಎಲ್ಲರೂ ಮಾತಾಡಿಕೊಳ್ಳುತ್ತಾರೆ. ಡಿಸಿ ಇಂದಾನೆ ಓಡಿ ಬಂದ ಬಿಸ್ನೆಸ್ ಮ್ಯಾನ್, ಸರ್ ಸರ್, ಈ ವಿಷಯ ದೊಡ್ಡದು ಮಾಡಬೇಡಿ. ಈಕೆ ನಮ್ಮ ಮನೆ ಕೆಲಸದವಳು. ಇವಳು ನಿಮ್ಮವಳಲ್ಲ, ನಿಮ್ಮ ಮನೆ ಕೆಲಸದವಳಲ್ಲ. ನೀವು ಇವಳನ್ನು ಈ ರೀತಿ ಕರ್ಕೊಂಡು ಹೋಗೋ ಹಾಗಿಲ್ಲ ಅಂತ ಬಿಸ್ನೆಸ್ ಮ್ಯಾನ್ ಹೇಳ್ತಾನೆ. ಡಿಸಿ ಮತ್ತೆ ಬಿಸ್ನೆಸ್ ಮ್ಯಾನ್ನ ಗುರಾಯಿಸುತ್ತಾ, ನಿನಗೆ ಹೇಗೆ ಗೊತ್ತು ಇವಳು ನನ್ನವಳಲ್ಲ ಅಂತ ಕೇಳ್ತಾನೆ. ಈ ಪ್ರಶ್ನೆಗೆ ಉತ್ತರ ಎಲ್ಲಿ ಸಿಗುತ್ತೆ ಅಂತ ಬಿಸ್ನೆಸ್ ಮ್ಯಾನ್ ಆ ಕಡೆ ಈ ಕಡೆ ನೋಡ್ತಾನೆ. ಜನಗಳು ಅಲ್ಲಿ ಮುಂದೆ ಏನಾಗುತ್ತೆ ಅಂತ ಗುಂಪು ಕಟ್ಟಿಕೊಂಡು ನೋಡ್ತಾ ಇದ್ರು. ಅಲ್ಲಿದ್ದವರೆಲ್ಲರ ಮುಖದಲ್ಲಿ ಆಶ್ಚರ್ಯ.
ಆಗ ಆಶಾ ಬಿಸ್ನೆಸ್ ಮ್ಯಾನ್ನ ನೋಡ್ತಾಳೆ. ಮತ್ತೆ ಆಶಾ, ನಿನಗೆ ಹೊಡೆದಿದ್ದು ಯಾರು ಹೇಳು ಅಂತ ಡಿಸಿ ಕೇಳ್ತಾರೆ. ಮದುವೆಯ ಖುಷಿ ವಾತಾವರಣ ಈಗ ದುಃಖದ ವಾತಾವರಣವಾಗಿ ಬದಲಾಗಿತ್ತು. ಅಲ್ಲೇ ನಿಂತಿದ್ದ ಬಿಸಿನೆಸ್ ಮ್ಯಾನ್ನ ಯಾರೀ ಈಕೆಗೆ ಹೊಡೆದಿದ್ದು ಅಂತ ಡಿಸಿ ಪ್ರಶ್ನೆ ಮಾಡ್ತಾರೆ. ಸರ್, ಇವಳು ನಮ್ಮ ಮನೆ ಕೆಲಸದವಳು. ಅವಾಗವಾಗ ಮನೆ ಕೆಲಸದವರಿಗೆ ಹೊಡಿಲಿಲ್ಲ, ಬಯಲಿಲ್ಲ ಅಂದ್ರೆ ಇವರು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳಿ ಬಿಸಿನೆಸ್ ಮ್ಯಾನ್ ನಗಾಡುತ್ತಾನೆ. ಆಶಾ ತನಗೆ ಈ ರೀತಿ ಗಾಯಗಳಾಗುವಂತೆ ಹೊಡೆದಿದ್ದು ಇವನೇ ಅಂತ ಬಿಸ್ನೆಸ್ ಮ್ಯಾನ್ ಕಡೆಗೆನೆ ಕೈ ತೋರಿಸಿ ಹೇಳ್ತಾಳೆ. ಅರೆ, ಇವಳು ಏನು ಹೇಳ್ತಾ ಇದ್ದಾಳೆ? ಇವಳಿಗೆ ನಾನು ಯಾಕೆ ಹೊಡಿಲಿ? ನಾನೇನು ಹುಚ್ಚನ ಅಂತ ಬಿಸ್ನೆಸ್ ಮ್ಯಾನ್ ಬಡಬಡಾಯಿಸುತ್ತಾನೆ. ಆಶಾಳ ಕೈ ಈಗಲೂ ಬಿಸ್ನೆಸ್ ಮ್ಯಾನ್ ಕಡೆನೇ ಇತ್ತು. ಆಶಾ ಸತ್ಯ ಹೇಳಲು ಹೆದರಲಿಲ್ಲ. ಆಶಾ ಹೇಳಿದ್ದು ಕೇಳಿ ಡಿಸಿ ಸಂಜಯ್ಗೆ ವಿಪರೀತ ಕೋಪ ಬರುತ್ತೆ. ಆಶಾಳ ಕೈಗಳನ್ನು ಕೆಳಗಡೆ ಇಳಿಸಿ ಬಿಸಿನೆಸ್ ಮ್ಯಾನ್ ಹತ್ತಿರ ಹೋಗ್ತಾರೆ. ಡಿಸಿರವರ ಕೋಪದ ಮುಖ ನೋಡಿ ಬಿಸಿನೆಸ್ ಮ್ಯಾನ್ ಬೆಚ್ಚಿ ಬೀಳ್ತಾನೆ. ಬಿಸಿನೆಸ್ ಮ್ಯಾನ್ ಮುಖದಲ್ಲಿ ಇದ್ದಂತಹ ನಗು ಈಗ ಮಾಯವಾಗಿತ್ತು. ಯಾಕ್ರಿ ಹೊಡೆದ್ರಿ ಅಂತ ಡಿಸಿ ಬಿಸಿನೆಸ್ ಮ್ಯಾನ್ನ ಪ್ರಶ್ನೆ ಮಾಡ್ತಾರೆ. ಅಲ್ಲಿದ್ದವರೆಲ್ಲರ ಗಮನ ಇವರಿಬ್ಬರ ಮೇಲೇನೇ ಇತ್ತು. ಅಯ್ಯೋ ಸರ್, ಇವರೆಲ್ಲರೂ ತುಂಬಾ ಚಲಾಕಿಗಳು. ಸ್ವಲ್ಪ ಸದರ ಕೊಟ್ರೆ ನಮ್ಮ ತಲೆ ಮೇಲೇನೆ ಕೂತ್ಕೊಳ್ತಾರೆ. ಇವರು ತುಂಬಾ ಸುಳ್ಳು ಹೇಳ್ತಾರೆ ಸರ್, ಅದಕ್ಕೆ ನಿಧಾನವಾಗಿ ಒಂದು ಏಟು ಹೊಡೆದೆ ಅಷ್ಟೇ ಅಂತ ಬಿಸ್ನೆಸ್ ಮ್ಯಾನ್ ಹೇಳ್ತಾನೆ. ಡಿಸಿ ಆಗ ಪಟಾರಂತ ಬಿಸಿನೆಸ್ ಮ್ಯಾನ್ ಕೆನ್ನೆಗೆ ಒಂದು ಏಟು ಕೊಡ್ತಾರೆ. ಆಮೇಲೆ ಚೆನ್ನಾಗಿ ಬಿಸಿನೆಸ್ ಮ್ಯಾನ್ಗೆ ಬೈತಾರೆ. ನಂತರ ಪೊಲೀಸರಿಗೆ ಫೋನ್ ಮಾಡಿ ಮದುವೆ ಮಂಟಪಕ್ಕೆ ಕರೆಸುತ್ತಾರೆ. ಪೊಲೀಸರು ಮದುವೆ ಮಂಟಪಕ್ಕೆ ಬರ್ತಾರೆ. ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಬಿಸಿನೆಸ್ ಮ್ಯಾನ್ನ ಪೊಲೀಸರು ಅರೆಸ್ಟ್ ಮಾಡಿ ತಮ್ಮ ಜೊತೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕೊನೆಯ ನಿರ್ಧಾರ. ನಂತರ ಅಲ್ಲಿದ್ದ ಎಲ್ಲರ ಮುಂದೆ ಡಿಸಿ ಸಂಜಯ್, ಈ ಆಶಾ ನನ್ನ ಹೆಂಡತಿ. ನಮ್ಮಿಬ್ಬರ ನಡುವೆ ಏನೋ ಜಗಳ ಆಗಿ ವಿಚ್ಛೇದನ ಆಗಿತ್ತು. ಇಬ್ಬರೂ ದೂರ ದೂರ ಆಗಿದ್ವಿ. ಆದರೆ ಇನ್ನು ಮುಂದೆ ಇಬ್ಬರೂ ಸಾಯುವ ತನಕ ಒಟ್ಟಿಗೆ ಇರ್ತೀವಿ, ವಿಚ್ಛೇದನ ಕ್ಯಾನ್ಸಲ್ ಮಾಡ್ಕೋತೀವಿ ಅಂತ ಹೇಳಿ ಆ ಶಾಲಾ ಕೈ ಹಿಡ್ಕೊಂಡು ಡಿಸಿ ಜಿಲ್ಲಾಧಿಕಾರಿ ಸಂಜಯ್ ತಮ್ಮ ಜೊತೆನೆ ಕರ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ.